ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷ, ದ್ವಾದಶಿ, ರೇವತಿ ನಕ್ಷತ್ರ. ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ. ಬ್ಯಾಂಕ್ ಹಾಗೂ ಸರ್ಕಾರಿ ಕಚೇರಿಗೆ ರಜೆ. ಮುಖ್ಯಾಂಶಗಳು: ಸಂಸ್ಕಾರ ಶಿಬಿರ ಆರಂಭ, ಮೆಸ್ಕಾಂ ಜನಸಂಪರ್ಕ ಸಭೆ. ಸುದ್ದಿಯ ವಿವರ. ಭವಿಷ್ಯದ ಪ್ರಜೆಗಳಾಗಿರುವ ನೀವು ಸಂಸ್ಕಾರಯುತರಾಗಿದ್ದು ಜಗದ್ಗುರುಗಳ ಆದೇಶದಂತೆ ಪ್ರತಿದಿನವೂ ಸಂಧ್ಯಾವಂದನೆ ಮಾಡಬೇಕು ಎಂದು ತಾಲೂಕು ಬ್ರಾಹ್ಮಣ ಮಹಾಸಭಾ ಕಾರ್ಯದರ್ಶಿ ಬಿಎಲ್ ರವಿಕುಮಾರ್ ಹೇಳಿದರು. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ಉಳುವೆಬೈಲ್ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನದ ಸಭಾಂಗಣದಲ್ಲಿ ಗುರುವಾರ ಯುವ ವಿಪ್ರವೇದಿಕೆ ಏರ್ಪಡಿಸಿರುವ ಏಳು ದಿನದ ಸಂಸ್ಕಾರ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಯುವ ವಿಪ್ರವೇದಿಕೆ ಅಧ್ಯಕ್ಷ ನೇತ್ರವಳ್ಳಿ ನಾಗಾನಂದ ಮಾತನಾಡಿ, ಯುವ ವಿಪ್ರವೇದಿಕೆಯು ಪ್ರತಿ ವರ್ಷವೂ ಸಾಮೂಹಿಕ ಉಪನಯನ ಏರ್ಪಡಿಸುತ್ತಿದೆ. ನಮ್ಮ ಸಂಸ್ಕಾರದಲ್ಲಿ ಒಂದಾದ ಬ್ರಹ್ಮೋಪದೇಶವನ್ನು ತಮ್ಮ ಮನೆಯಲ್ಲಿ ಮಾಡಲು ಆರ್ಥಿಕ ಅಥವಾ ಬೇರೆ ಕಾರಣದಿಂದ ಸಾಧ್ಯವಾಗುವುದಿಲ್ಲ. ಅಂತಹ ವಿಪ್ರರಿಗೆ ಅನುಕೂಲವಾಗುವಂತೆ ಉಪನಯನವನ್ನು ಶಾಸ್ತ್ರೋಕ್ತವಾಗಿ ಮಾಡುವುದಲ್ಲದೆ ಉಪನಯನದ ನಂತರ ಸಂಸ್ಕಾರ ಶಿಬಿರವನ್ನು ಆಯೋಜಿಸಲಾಗುತ್ತಿದೆ. ವಿಪ್ರ ಬಾಂಧವರು ತಮ್ಮ ಮಕ್ಕಳನ್ನು ಶಿಬಿರಕ್ಕೆ ಕಳುಹಿಸಿ ಶಿಬಿರದ ಉಪಯೋಗ ಪಡೆಯಬೇಕು ಎಂದರು. ಶಿಬಿರದಲ್ಲಿ ಮಕ್ಕಳಿಗೆ ಸಂಧ್ಯಾವಂದನೆ, ರಾಮಾಯಣ, ಮಹಾಭಾರತ, ಯೋಗ, ವ್ಯಾಯಾಮ, ಸಂಪನ್ಮೂಲ ವ್ಯಕ್ತಿಗಳಿಂದ ವಿವಿಧ ವಿಷಯ ಕಲಿಕೆ ಮತ್ತಿತರ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಸುಂಕುರುಡಿ ನಂದಕುಮಾರ್ ಭಟ್ಟ, ಬೆಟ್ಟಗದ್ದೆ ಸುಧೀಂದ್ರ, ಬಾಲಗಂಗಾಧರ್, ರಾಮಮೂರ್ತಿ, ಅಣ್ಣುಕೊಡುಗೆ ಶ್ರೀಧರ್ರಾವ್ ಇತರರು ಇದ್ದರು. ವಿದ್ಯುತ್ ಅವಘಡದಿಂದ ಕಳೆದ ವರ್ಷ ಸಾವಿಗೀಡಾದ ಎಮ್ಮೆ ಮಾಲೀಕರಿಗೆ ಇನ್ನೂ ಪರಿಹಾರ ನೀಡದಿರುವುದಕ್ಕೆ ಧರೆಕೊಪ್ಪ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಭಾನುಪ್ರಕಾಶ್ ಅಸಮಾಧಾನ ವ್ಯಕ್ತಪಡಿಸಿದರು. ಪಟ್ಟಣದ ಮೆಸ್ಕಾಂ ಕಚೇರಿಯಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಜನಸಂಪರ್ಕ ಸಭೆಯಲ್ಲಿ ಮಾತನಾಡಿದರು. ಚಿಕ್ಕಮಗಳೂರಿನ ಮೆಸ್ಕಾಂ ಅಧೀಕ್ಷಕ ಇಂಜಿನಿಯರ್ ಮಂಜುನಾಥ್ ಮಾತನಾಡಿ, ಸರ್ಕಾರದಿಂದ ವರದಿ ಪಡೆದ ನಂತರ ಪರಿಹಾರ ಧನ ನೀಡಲಾಗುತ್ತದೆ. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಪರಿಹಾರ ನೀಡಲಾಗುತ್ತದೆ ಎಂದರು. ಶೆಟ್ಟಿಹಳ್ಳಿ ಸತೀಶ್ ಮಾತನಾಡಿ, ವಿದ್ಯುತ್ ಮಾರ್ಗದಲ್ಲಿ ತಾಮ್ರ ಮತ್ತು ಅಲ್ಯೂಮಿನಿಯಂ ವೈರು ಇದ್ದು ಲೈನಿನಲ್ಲಿ ಮಳೆಗಾಲದಲ್ಲಿ ತುಕ್ಕು ಬಂದು ವಿದ್ಯುತ್ ಕಡಿತವಾಗುತ್ತಿದೆ. ಮರಟೆ ಪ್ರವೀಣ್ ಮಾತನಾಡಿ, ಮರಟೆ ವಿದ್ಯುತ್ ಪರಿವರ್ತಕದಿಂದ ಪೂರೈಕೆಯಾಗುತ್ತಿರುವ ವಿದ್ಯುತ್ ವೋಲ್ಟೇಜ್ ಸಮಸ್ಯೆ ಎದುರಿಸುತ್ತಿದ್ದು, ಹಾಲಿ ಇರುವ ಪರಿವರ್ತಕ ಬದಲಿಸಿ ಹೆಚ್ಚುವರಿ ಪರಿವರ್ತಕ ಅಳವಡಿಸಬೇಕು ಎಂದರು. ಸಭೆಯಲ್ಲಿ ಕೊಪ್ಪ ಮೆಸ್ಕಾಂ ಕಾರ್ಯಪಾಲಕ ಇಂಜಿನಿಯರ್ ಸಿದ್ದೇಶ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕೃಷ್ಣಾನಂದ, ಹೇಮಂತ್ ಕುಮಾರ್, ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರವೀಣ್ ಪೂಜಾರಿ, ದಿನೇಶ್ ಶೆಟ್ಟಿ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಕೊಡೂರು ರಾಜು, ಸದಸ್ಯ ಇಂದ್ರಜಿತ್ ಹೆಗಡೆ, ಗುರುಪ್ರಸಾದ್ ಇತರರು ಇದ್ದರು. ಕಾರ್ಮಿಕ ಮಿತ್ರ ಬಳಗದಿಂದ ಮೇ ಇಪ್ಪತ್ತಾರರಂದು ಕಾರ್ಮಿಕರ ದಿನಾಚರಣೆಯನ್ನು ಕನ್ನಡ ಭವನದಲ್ಲಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಏರ್ಪಡಿಸಿದೆ. ಕಾರ್ಮಿಕ ಮಿತ್ರ ಬಳಗದ ಅಧ್ಯಕ್ಷ ಶೂನ್ಯ ರಮೇಶ್ ಅಧ್ಯಕ್ಷತೆಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವೇಣುಗೋಪಾಲ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು nine four four eight eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.